ಜೊತೆ ಮಾತನಾಡುವುದು. ಮುಖ್ಯವಾಗಿ ಹೃತ್ಪೂರ್ವಕತೆ ಇರಬೇಕು, ಸಿನ್ಸಿಯಾರಿಟಿ, ಈಗರ್ನೆಸ್, ವ್ಯಾಕುಲತೆಯಿಂದ ಕೂಡಿದ ಪ್ರಾರ್ಥನೆ ಅತ್ಯಂತ ಮುಖ್ಯವಾದದ್ದು. ನಾವು ಏನಂತ ಪ್ರಾರ್ಥನೆ ಮಾಡಬೇಕು? ನಮ್ಮ ಕಷ್ಟ ಪರಿಹಾರ ಮಾಡು, ಸಮಸ್ಯೆ ಪರಿಹಾರ ಮಾಡು, ಅದೆಲ್ಲ ಇದ್ದದ್ದೇ. ಜೊತೆಯಲ್ಲಿ ಸ್ವಲ್ಪ ಉನ್ನತವಾದದ್ದನ್ನು ಪಡೆಯಲಿಕ್ಕೆ ಪ್ರಾರ್ಥನೆ ಮಾಡಬೇಕು. ಅದು ಹೇಗೆ? ಶ್ರೀಮಾತೆ ಶ್ರೀ ಶಾರದಾದೇವಿಯವರು ನಮಗೆ ಹೇಳಿಕೊಡ್ತಾರೆ, ನಾವು ಭಗವಂತನ ಹತ್ರ ಏನಂತ ಪ್ರಾರ್ಥನೆ ಮಾಡಬೇಕು? ನೋಡುವಂತೆ ಆಗುವುದು ಬೇಡ, ಹೀಗಂತ ನಾವು ಪ್ರಾರ್ಥನೆಯನ್ನು ಮಾಡಬೇಕು ಅಂತ ಶಾರದಾ ಮಾತೆಯವರು ನಮಗೆ ಮಾರ್ಗದರ್ಶನವನ್ನು ಮಾಡ್ತಾರೆ. ಪ್ರಾರ್ಥನೆಯ ನಂತರ ಎರಡನೆಯದು ಶ್ಲೋಕ ಪಠನ, ಪಾರಾಯಣ. ನಿಮ್ಮಲ್ಲಿ ಹೆಚ್ಚಿನ ಹೆಣ್ಮಕ್ಳಿಗೆಲ್ಲ ಗೊತ್ತಿದೆ, ಲಲಿತಾ ಸಹಸ್ರನಾಮ ಅಂತ ಇದೆ, ವಿಷ್ಣು ಸಹಸ್ರನಾಮ ಅಂತ ಇದೆ, ಸೌಂದರ್ಯ ಲಹರಿ ಅಂತ ಇದೆ, ಭಗವದ್ಗೀತೆ ಇದೆ, ಚಂಡಿ ಅಥವಾ ದುರ್ಗಾ ಸಪ್ತಶತಿ ಅಂತ ಇದೆ, ಶಿವ ಸಹಸ್ರನಾಮ ಇದೆ. ಈ ರೀತಿ ಬಹಳಷ್ಟು ಶ್ಲೋಕಗಳೆಲ್ಲ ಇವೆ, ಸ್ತೋತ್ರಗಳೆಲ್ಲ ಇವೆ. ಅವುಗಳಲ್ಲಿ ನಮ್ಮ ಋಷಿ ಮುನಿಗಳು ಅಪಾರ ಚೈತನ್ಯವನ್ನು ತುಂಬಿಸಿ ಇಟ್ಟಿದ್ದಾರೆ. ಅವೆಲ್ಲ ಮಂತ್ರಶಾಸ್ತ್ರ, ಅವೆಲ್ಲ ಖಾಲಿ ಶಬ್ದಗಳಲ್ಲ. ಆದ್ದರಿಂದ ಆ ಸ್ತೋತ್ರಗಳನ್ನು ನಾವು ಶ್ರದ್ಧೆಯಿಂದ, ಭಕ್ತಿಯಿಂದ ಪಠನ, ಪಠನ ಅಂದ್ರೆ ಏನು? ಹೇಳಿಕೊಳ್ಳುವುದು. ಹೇಳಿಕೊಳ್ಳುವುದರ ಮೂಲಕ ಅಂತಃಶಕ್ತಿ ಜಾಗೃತ ಆಗುತ್ತೆ, ನಮಗೂ ಭಗವಂತನಿಗೂ ಸಂಬಂಧ ಬೆಳೆಯುತ್ತೆ, ನಮ್ಮ ಜೀವನದಲ್ಲಿ ಶಾಂತಿ ಸಮಾಧಾನ ನೆಲೆಸುತ್ತೆ. ನೀವೆಲ್ಲರೂ ಭಗವದ್ಗೀತೆ ಅಂತ ಕೇಳಿದ್ದೀರಾ. ಭಗವದ್ಗೀತೆಯಲ್ಲಿ ಅದ್ಭುತವಾದ ತತ್ವಶಾಸ್ತ್ರ ಇದೆ. ಆ ತತ್ವಗಳಲ್ಲಿ ಕೆಲವನ್ನಾದರೂ ನಾವು ನಮ್ಮ ಜೀವನದಲ್ಲಿ ತೆಗೆದುಕೊಳ್ಳುವುದೇ ಆದರೆ ನಮ್ಮ ಜೀವನಕ್ಕೆ ಒಂದು ಅದ್ಭುತವಾದ ಮಾರ್ಗದರ್ಶನ ಸಿಗುತ್ತೆ.